ಯಾರ ಮನೆಯ ರಕ್ತ ತಿನ್ಕೊಂಡು ಬದುಕಬೇಕು, ಯಾರ್ಯಾರ್ದೋ ರಕ್ತ ಕುಡ್ಕೊಂಡು ಜೀವನ ಮಾಡ್ತೀರಾ, ಇದೆಲ್ಲ ನಿಮ್ಗೆ ಒಳ್ಳೇದು ಕೊಡುತ್ತಾ ನಿಜವಾಗ್ಲೂ? ಜನರನ್ನ ಇನ್ನೂ ಭಯ ಬೀಳಿಸೋದು, ಇನ್ನೂ ಅವರನ್ನ ಕೆರಳಿಸೋದು. ಈ ಸೌಜನ್ಯ ಪ್ರಕರಣವನ್ನು ಮತ್ತಷ್ಟು ಗಬ್ಬೆಬ್ಸಿ ಮಬ್ಬೆಬ್ಸಿ ಇಟ್ಟಿದ್ದು ನೀವೇನೆ. ಮೀಡಿಯಾದಲ್ಲಿ ಒಂದು 5 ವರ್ಷ ಕೆಲಸ ಮಾಡಿಲ್ಲ ನಿಮ್ಮ ಯೋಗ್ಯತೆಗೆ ನೀವು. ಸೌಜನ್ಯ ಪ್ರಕರಣವನ್ನ ದಿನ ಒಂದರಿಂದ ನೋಡಿದ ರೀತಿಯಲ್ಲಿ ವರದಿಗಳನ್ನ ಕೊಟ್ರಿ. ಆ ಧರ್ಮಸ್ಥಳದ ಮಂಜುನಾಥ ಅಣ್ಣಪ್ಪ ನಿಮಗೆ ಒಳ್ಳೇದು ಕೊಡ್ತಾನ? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಕ್ರೈಮ್ ಕತೆಗಳನ್ನ ಹೇಳುವಂತ ಒಂದಷ್ಟು ಯೂಟ್ಯೂಬರ್ಸ್ ಇದ್ದಾರೆ, ಇವರ ಧ್ವನಿಗಳೆಲ್ಲ ನೋಡ್ಬೇಕು ನೀವು. ಅಯ್ಯಯ್ಯೋ, ಏನ್ರಿ ನಿಮ್ ಜೀವನ. ಸೌಜನ್ಯ ಪ್ರಕರಣ ಇಷ್ಟೆಲ್ಲ ತಿರುವುಗಳನ್ನ ಪಡ್ಕೊಂಡು ಕೊನೆಯಲ್ಲಿ ಈ ಬುರುಡೆ ಪ್ರಕರಣ ಬಂತು. ಇದರ ಸುಖಾಂತ್ಯ ಆದರೂ ಆಗುತ್ತಾ ಅಂದ್ರೆ ಮತ್ತೊಂದು ದಿಕ್ಕನ್ನ ತಗೋತಾ ಇದೆ. BJPಯವರೇನೋ ಅವರ ಅವರ ಕೆಲಸಗಳನ್ನ ಅವ್ರು ಮಾಡ್ತಾರೆ, ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಇದನ್ನ ಬಳಸ್ಕೋಬಹುದು, ಗೊತ್ತಿಲ್ಲ. ಆದರೆ ಈ ಸೌಜನ್ಯಗೆ ಸಿಗಬೇಕಾಗಿದ್ದ ನ್ಯಾಯವನ್ನ ಸಿಗದಿದ್ದಾಗ ಮಾಡಿದ್ಯಾರು? ಆ ವಿಚಾರದ ಬಗ್ಗೆ ತಿಳ್ಕೋಬೇಕು. ಇಲ್ಲಿ ಸೌಜನ್ಯ ಅನ್ನೋ ಹೆಸರಿಟ್ಕೊಂಡು ತಮ್ಮ ಜೀವನ ಉದ್ಧಾರ ಮಾಡ್ಕೊಂಡವ್ರು ಯಾರು? ಸೌಜನ್ಯ ಅನ್ನೋ ಹೆಸರಿಟ್ಕೊಂಡು ತಾವು ಕಾಸು ಮಾಡಿಕೊಂಡು ದುಂಡುಗಾಗಿ ಮನೇಲಿ ಹೆಂಡತಿ ಮಕ್ಕಳನ್ನ ದುಂಡುಗ್ ಮಾಡ್ಕೊಂಡು ಜೀವನ ಮಾಡಿದವ್ರು ಯಾರು? ಹೇಸಿಗೆ ತಿಂದವ್ರು ಯಾರು? ತಮ್ಮ ತೆವಲ್ ತೀರಿಸ್ಕೊಂಡವ್ರು ಯಾರು? timarodi ಅಲ್ಲ, mattannavar, zameer MDನೂ ಅಲ್ಲ, ಅಥವಾ ಇನ್ನೊಂದು ದಿಕ್ಕಿನಲ್ಲಿರುವಂಥ ವಸಂತ್ ಗಿಳಿಯಾರ್, ಕಿರಿಕೀರ್ತಿ, ಪುನೀತ್ ಕೆರೆಹಳ್ಳಿ, ಚಕ್ರವರ್ತಿ ಸೂಲಿಬೆಲೆ ಅವ್ರು ಯಾರು ಅಲ್ಲ. ಈ ಮಧ್ಯದಲ್ಲಿ ಹೇಸಿಗೆ ತಿನ್ನೋಕೆ ಹೋಗೋ ನೊಣಗಳ ಥರ ಇರ್ತಾವಲ್ಲ, ಎಲ್ಲೆಲ್ಲಿ ಹೇಸಿಗೆ ಇರುತ್ತೆ, ಎಲ್ಲೆಲ್ಲಿ ಗಲೀಜಿರುತ್ತೆ, ಅಲ್ಲೇ ಇರೋದು ನೊಣಗಳು. ಅವು ಯಾರು ಗೊತ್ತಾ? ಈ ಕ್ರೈಮ್ ಕತೆಗಳನ್ನು ಹೇಳುವಂಥ ಯೂಟ್ಯೂಬರ್ಸ್, ಕ್ರೈಮ್ ಕತೆಗಳನ್ನು ಹೇಳುವಂಥ ಒಂದಷ್ಟು ಯೂಟ್ಯೂಬರ್ಸ್ ಇದ್ದಾರೆ. ಇವರ ಧ್ವನಿಗಳೆಲ್ಲ ನೋಡಬೇಕು ನೀವು. ಅಯ್ಯಯ್ಯೋ, ನಿಮಗೆ ಕನಿಷ್ಠ ಸಾಮಾಜಿಕ ಪ್ರಜ್ಞೆನಾದರೂ ಇದೆಯಾ? ನಿಜವಾಗ್ಲೂ ನೀವೆಲ್ಲ ಯಾರ ಮನೆಯ ರಕ್ತ ತಿನ್ಕೊಂಡು ಬದುಕಬೇಕು? ಯಾರ್ಯಾರ್ದೋ ರಕ್ತ ಕುಡ್ಕೊಂಡು ಜೀವನ ಮಾಡ್ತೀರಾ? ಯಾರ್ಯಾರ್ದೋ ಕಷ್ಟದ ಕತೆಗಳನ್ನು ಬಣ್ಣ ಕಟ್ಟಿ ಹೇಳ್ತೀರಲ್ಲ, ನಿಮಗೆಲ್ಲ ಏನೂ ಅನ್ಸೋದೇ ಇಲ್ವಾ? ಇದೆಲ್ಲ ನಿಮ್ಗೆ ಒಳ್ಳೇದು ಕೊಡುತ್ತಾ ನಿಜವಾಗ್ಲೂ? ದಿನ ಬೆಳಗಾದರೆ ಕೂತ್ಕೊಂಡು ಅಲ್ಲಿ ಅವನನ್ನು ಹೇಗೆ ಕೊಲೆ ಮಾಡಿದ್ರು ಗೊತ್ತಾ, ಇಲ್ಲಿ ಇವನ ಯಾವ ರೀತಿಯಲ್ಲಿ ಅಂತ್ಯ ಆಯಿತು ಗೊತ್ತಾ? ಈ ರಕ್ತದ ಕತೆಗಳನ್ನೇ ಹೇಳ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಲೈಕ್ಸು ವ್ಯೂಸು ಗಿಟ್ಸ್ಕೊಂಡು ಅದರಿಂದ ದುಡ್ಡು ಮಾಡಿಕೊಂಡು ನಿಮ್ಮ ಮನೆಗಳಲ್ಲಿ ಸಂಭ್ರಮಗಳನ್ನು ಮಾಡ್ಕೋತಿದ್ದೀರಲ್ಲ. ನಿಮ್ಮ ಧ್ವನಿಗಳನ್ನು ನೋಡ್ಬೇಕು. ಅಯ್ಯೋ, ಹಾ ರವಿ ಬೆಳಗೆರೆ ಅವರ ಧ್ವನಿಗಳನ್ನು ಏನು ಅಚ್ಚಿ ಇಳಿಸ್ದಂಗೆ ಇರ್ತವೆ. ನಿಮ್ಮ ಧ್ವನಿಗಳನ್ನ ನೋಡಬೇಕು. ರಾತ್ರಿ 10:30 11 ಗಂಟೆ ಮೇಲೆ 10-15 ವರ್ಷದ ಹಿಂದೆ ಕ್ರೈಮ್ ಕತೆಗಳನ್ನು ಕೇಳ್ತಿದ್ವಲ್ಲ, ಆ ಧ್ವನಿಗಳು.
ಜನರನ್ನ ಇನ್ನೂ ಭಯ ಬೀಳಿಸೋದು, ಇನ್ನೂ ಅವರನ್ನು ಕೆರಳಿಸೋದು, ಅವರಿಗೆ ಕ್ರೈಮ್ನ ಬಗ್ಗೆ ಆಸಕ್ತಿ ಮೂಡಿಸೋದು, ಇವತ್ತಿನ ಯೂತ್ಸ್ಗೆ ಕೊಲೆಯ ಬಗ್ಗೆ ಹೆಚ್ಚಿನ ಆಸಕ್ತಿ, ಅಪರಾಧದ ಬಗ್ಗೆ ಆಸಕ್ತಿ ಮೂಡಿಸುವಂಥ ನಿಮ್ಮಂಥ ಒಂದು 100 ಚಾನೆಲ್ಗಳು ಈ ಸಮಾಜದಲ್ಲಿ ಈ ಸೌಜನ್ಯ ಪ್ರಕರಣವನ್ನು ಮತ್ತಷ್ಟು ಗಬ್ಬೆಬ್ಸಿ ಮಬ್ಬೆಬ್ಸಿ ಇಟ್ಟಿದ್ದು ನೀವೇನೆ. ನಿಮ್ಮ ಮನೆಗಳಲ್ಲಿ ಮದುವೆ, ನಿಮ್ಮ ಮನೆಗಳಲ್ಲಿ ಸೀಮಂತ, ನಿಮ್ಮ ಮನೆಗಳಲ್ಲಿ ಸಂಭ್ರಮ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಪಾಪ ಯಾರ್ದೋ ಮನೆಯನ್ನು ಗುಡಿಸಿ ಗುಂಡಾಂತರ ಮಾಡಿ, ಯಾರ್ದೋ ಮನೆಯನ್ನು ಮುರಿದು ನಿಮ್ಮ ಮನೆಯಲ್ಲಿ ಸಂಭ್ರಮಗಳನ್ನು ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆಲ್ಲ? ನೀವೆಲ್ಲ ಸಮಾಜಕ್ಕೆ ಕೊಡ್ತಾ ಇರೋದೇನ್ರಿ? ಒಬ್ಬೊಬ್ಬನ ನೋಡಿ ನಿಮ್ಮ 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 ಕ್ರೆಡಿಬಿಲಿಟಿ ನೋಡ್ಬೇಕು ನೀವು. ಮೀಡಿಯಾದಲ್ಲಿ ಒಂದು 5 ವರ್ಷ ಕೆಲಸ ಮಾಡಿಲ್ಲ ನಿಮ್ಮ ಯೋಗ್ಯತೆಗೆ ನೀವು ಒಂದು 5 ವರ್ಷ ಕೆಲಸ ಮಾಡಿಲ್ಲ ಮೀಡಿಯಾದಲ್ಲಿ. 1 ವರ್ಷ 2 ವರ್ಷ ಮಾಡ್ಕೊಂಡು ಬಂದವರೆಲ್ಲ ದೊಡ್ಡ ದೊಡ್ಡದಾಗಿ ಕ್ರೈಮ್ ಕತೆಗಳನ್ನು ಹೇಳ್ಕೊಂಡು ಜೀವನ ಮಾಡಿದ್ರಿ. ಈ ಗಲೀಜಿಗೆ ಹೋಗುತ್ತಲ್ಲ ನೊಣಗಳು, ತುಪ್ಪಕ್ಕೆ ಯಾವುದಾದ್ರೂ ನೊಣಗಳು ಅಥವಾ ತುಪ್ಪಕ್ಕೆ ಯಾವುದಾದ್ರೂ ಈ ಸೊಳ್ಳೆಗಳು ಬರ್ತವ? ಸೊಳ್ಳೆಗಳು ನೊಣಗಳು ಇರೋದು ಗಲೀಜು, ತಿಪ್ಪೆ, ಕಸ, ಹೇಸಿಗೆ ಹತ್ರ. ಇದೇ ಚಂದ ನಿಮಗೆ. ರಕ್ತದ ಹತ್ರ ಏನಾಗುತ್ತೆ ಹೇಳಿ? ರಕ್ತದ ಹತ್ರ ಜೇನು ಹೋಗೋದಿಲ್ಲ. ಜೇನು ನೊಣ ಹೋಗೋದು ಹೂವಿನ ಮಕರಂದ ಹೀರೋದಕ್ಕೆ. ನಿಮ್ಮಂಥವ್ರು ಆ ರಕ್ತದಲ್ಲೇ ಜೀವನ ಮಾಡ್ತಿರಲ್ರಿ. ಥೂ, ನಿಮ್ಮಂಥವ್ರಿಂದಾನೇ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಈ ಜನರ ತಲೆಯೆಲ್ಲ ಕೆಡಿಸಿದ್ದು, ಮಬ್ಬತ್ಸಿದ್ದು. ಅದ್ಯಾವುದೋ ದೆವ್ವದ ಕತೆ ಹೇಳ್ತಿದ್ದಂಥ zameer, ಅವನು ಹೇಳ್ತಾ ಇದ್ದು ಇದೇ ಕತೆಗಳು. ಅವನು ಹೇಳಿದ ಕತೆನ ನೀವಿನ್ನೂ ವೈಭವೀಕರಿಸಿದ್ರಿ. ಒಂದು ಸೌಜನ್ಯ ಪ್ರಕರಣ ಆದಾಗ ಎಲ್ಲ ಚಡ್ಡಿ ಹಾಕೊಳ್ತಾ ಇದ್ದವರು, ಇನ್ನೂ ಕೂಡ ಸ್ಕೂಲ್ ಕಾಲೇಜಲ್ಲಿ ಇದ್ದವರು ಸೌಜನ್ಯ ಪ್ರಕರಣ ಏನಾಯಿತು ಅಂತ ಗೊತ್ತಿಲ್ಲ. ಬಂದ ಮೇಲೆ ನೀವೇ ಏನು ಇಡೀ ಸೌಜನ್ಯ ಪ್ರಕರಣವನ್ನು ದಿನ ಒಂದರಿಂದ ನೋಡಿದ ರೀತಿಯಲ್ಲಿ ವರದಿಗಳನ್ನು ಕೊಟ್ರಿ, ಅವ್ರ ಮನೆಯವ್ರನ್ನ ಮಾತನಾಡಿಸಿದ್ರಿ, ಎಲ್ಲ ಕತೆಗಳನ್ನು ಬಣ್ಣ ಕಟ್ಟಿ ಹೇಳಿದ್ರಿ. ಆಮೇಲೆ ಯಾರಾದರೂ ಅದಕ್ಕೆ ತಡೆ ಒಡ್ಡಿದಾಗ, ಓ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಮಗೆ ಮಾಧ್ಯಮ ಸ್ವಾತಂತ್ರ್ಯ ಹರಣ ಆಗ್ತಾ ಇದೆ, ಅದಕ್ಕೆ ನೋಡಿದ್ರ ದೇಶದ ಮಾಧ್ಯಮದ ಸ್ವಾತಂತ್ರ್ಯ ಎಷ್ಟನೇ ಸ್ಥಾನದಲ್ಲಿದೆ ಭಾರತ ಮಾಧ್ಯಮದ ಏನು ಪ್ರೆಸ್ ಫ್ರೀಡಮಲ್ಲಿ ಅನ್ನೋ ಪ್ರಶ್ನೆಗಳನ್ನು ಕೇಳ್ತೀರಾ. ಯಾರ್ದೋ ಮನೆಯಲ್ಲಿ ಬೆಂಕಿ ಹತ್ತಿ ಉರಿತಾ ಇದ್ರೆ ಅದರಿಂದ ದುಡ್ಡು ಮಾಡ್ಕೊಂಡು, ಯಾರ್ದೋ ಮನೆಯಲ್ಲಿ ಹೆಣ ಬಿದ್ದರೆ ಅದ್ರ ಕತೆ ಹೇಳ್ಕೊಂಡು ಬೆಳಗ್ಗೆ ಸಂಜೆಯವ್ರ ಕಾಲ ಕಳ್ಕೊಂಡು ನಿಮ್ಮ ಮನೆಯಲ್ಲಿ ನೀವು ಸಂಭ್ರಮಗಳನ್ನು ಮಾಡ್ತಿರಲ್ಲ, ಈ ದುಡ್ಡಿಂದ ಒಳ್ಳೇದಾಗತ್ತಾ? ಕೋಟ್ಯಂತರ ಭಕ್ತರ ಭಾವನೆಗಳ ಮೇಲೆ ಹೊಡೆದ್ಬಿಟ್ರಲ್ಲ, ಆ ಧರ್ಮಸ್ಥಳದ ಮಂಜುನಾಥ ಅಣ್ಣಪ್ಪ ನಿಮಗೆ ಒಳ್ಳೇದು ಕೊಡ್ತಾನ ಅನ್ನೋ ಪ್ರಶ್ನೆಗಳನ್ನು ಭಕ್ತರು ಕೇಳ್ತಿದ್ದಾರೆ. ನಿಮ್ಮ ನೀವೇ ಕೇಳ್ಕೊಳ್ಳಿ, ನಾಚಿಕೆ ಆಗ್ಬೇಕು ನಿಮಗೆಲ್ಲ. ದಿನ ಬೆಳಗಾದರೆ ಎಲ್ಲೋ ಒಂದು ರಕ್ತ, ಎಲ್ಲೋ ಒಂದು ಹೆಣ ಬಿದ್ದಿತ್ತು ಅಂದ್ರೆ ಆ ಕತೆನ ಅದೆಷ್ಟು ಚೆನ್ನಾಗಿ ಕಟ್ಟಿ ಹೇಳ್ತೀರಾ ಅಂದರೆ ಆ ಕೊಲೆ ಮಾಡ್ದವನಿಗೂ ಸಮೇತ ಅನ್ನಿಸ್ಬೇಕು, ನಾನು ಈ ರೀತಿ ಮಾಡಿದ್ನಾ ಅಂತ.
ಏನ್ರಿ ನಿಮ್ಮ ಜೀವನ? ಕನಿಷ್ಠ ಆತ್ಮಸಾಕ್ಷಿ ಇದೆಲ್ಲ ಬಿಟ್ಟೇ ಬದುಕ್ತಾ ಇದ್ದೀರಾ ಬಿಡಿ ನೀವು. ನಿಮಗೆ ಯಾವ ಆತ್ಮಸಾಕ್ಷಿ, ಯಾವ ಸತ್ಯ, ಯಾವ ನ್ಯಾಯ ಯಾವುದೂ ಬೇಕಿಲ್ಲ. ನಿಮ್ಮ ಚಾನಲಲ್ಲಿ ಒಂದಷ್ಟು ವ್ಯೂಸ್ ಬರಬೇಕು, ಅದಕ್ಕೊಂದಷ್ಟು ರೆವೆನ್ಯೂ ಬರಬೇಕು, ನಿಮಗೆ ಅಮೆರಿಕನ್ ಡಾಲರ್ ನಿಮ್ಮ ಅಕೌಂಟಿಗೆ ಬಂದು ಬೀಳಬೇಕು, ನೀವು ಆ ದುಡ್ಡು ತಗೊಂಡು ಮಜಾ ಮಾಡಬೇಕು. ನೀವು ಮಜಾ ಮಾಡೋಕ್ಕೋಸ್ಕರ ಇನ್ನೊಬ್ಬರು ಮನೇಲಿ ಹೆಣ ಬಿದ್ದರೂ ಪರವಾಗಿಲ್ಲ, ಇನ್ನೊಬ್ಳು ಮನೆ ಮಗಳು ಯಾವುದೋ ಹುಟ್ಟದೇ ಇರೋ ಮಗಳನ್ನ ಹುಟ್ಟಿಸಿ ಅವಳ ಕತೆನ ಕಟ್ಟಿಸಿ ಅವಳ ಕತೆನ ಗಂಟೆಗಟ್ಟಲೆ ದಿನಗಟ್ಟಲೆ ಹೇಳಿ ಆಮೇಲೆ ಅವಳು ಇಲ್ಲ ಅಂತಂದಾಗ ಎಲ್ಲರೂ ಸೈಲೆಂಟ್ ಆಗ್ಬಿಟ್ರಲ್ಲ. ಅವನು ಯಾರೋ ನೂರಾರು ಹೆಣಗಳನ್ನು ಹೂತಾಕಿದಾನೆ ಅಂತೇಳಿ ಅವನ ಕತೆನ ಹೇಳಿ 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 ಕಲರ್ಫುಲ್ಲಾಗಿ ಅವನ ಕತೆ ಹೇಳಿ ಇಡೀ ರಾಜ್ಯದ ಜನ ಎಲ್ಲ ನಂಬೋ ಹಾಗೆ ಮಾಡಿ ಈಗ ಸೈಲೆಂಟ್ ಆಗ್ಬಿಟ್ರಿ. ಯಾಕೆಂದರೆ ಆ ಬುರುಡೆಗಳೊಂದು ಸಿಗ್ತಾ ಇಲ್ಲ, ಯಾವುದೇ ಅಸ್ಥಿ ಪಂಜರಗಳು ಇನ್ನೂ ಕೂಡ ಅಧಿಕೃತವಾಗಿ ಇದು ಹೆಣ್ಣಿನದು ಅನ್ನುವಂಥದ್ದು ಇನ್ನೂ ಪ್ರೂವ್ ಆಗ್ತಾ ಇಲ್ಲ. ಇನ್ನೂ ತನಿಖೆ ಆಗಬೇಕು, ಪ್ರೂವ್ ಆಗಬೇಕು, ಎಲ್ಲ ಆಗಬೇಕು. ಆದರೆ ಬೆಳಿಗ್ಗೆನ ಸಂಜೆವರೆಗೂ ಕೂತ್ಕೊಂಡು ಕತೆ ಹೇಳಿದ್ರಿ. ನಿಮ್ಮ ಕತೆನ ಜನ, ನೀವು ಕತೆ ಹೇಳಿದ್ರೆ ಎಷ್ಟು ಚೆನ್ನಾಗಿ ಕಲ್ತಿದ್ದೀರಾ ಅಂದರೆ ನೀವು ಹೇಳಿದ್ದು ಸತ್ಯ ತಲೆ ಮೇಲೆ ಹೊಡೆದಂಗಿರುತ್ತೆ. ಏನ್ರಿ ನಿಮ್ಮ ಜೀವನ? ಈ ಥರನೂ ಸಮಾಜನ ಶೋಷಣೆ ಮಾಡಿ ಸಮಾಜದ ಮನಸ್ಥಿತಿಗಳನ್ನೆಲ್ಲ ಒಂಥರ ಏನು ರಕ್ತದ ಕಡೆಗೆ, ಕ್ರೈಮ್ ಕಡೆ ಕರ್ಕೊಂಡೋಗಿ ನಿಮ್ಮನೆ ಉದ್ಧಾರ ಮಾಡ್ಕೋಬೇಕಾ? ನನಗಂತೂ ಅರ್ಥ ಆಗಲ್ಲ. ಈ ಥರದ ಕತೆಗಳನ್ನು ಹೇಳ್ಕೊಂಡು ಅದು ಎಷ್ಟು ದಿನ ಮುಂದುವರಿತೀರೋ? ಸರ್ಕಾರ ಇದಕ್ಕೊಂದು ಕಾಯ್ದೆ ತರ್ತೀವಿ ಕಾಯ್ದೆ ತರ್ತೀವಿ ಅಂತ ನೀವು ಸರ್ಕಾರದವ್ರು ಇನ್ನೇನ್ರಿ, ನಿಮ್ಮ ಹಣೆ ಬರ, ನಿಮ್ಮ ಯೋಗ್ಯತೆ, ನೀವು ಯಾವತ್ತೂ ಜನರ ಪರವಾಗಿ ಕೆಲಸ ಮಾಡ್ದವ್ರೆ ಅಲ್ಲ. ಕಳೆದ ಅಧಿವೇಶನದಲ್ಲೇ ತರ್ತೀವಿ, ಚಳಿಗಾಲದ ಅಧಿವೇಶನದಲ್ಲಿ, ಬಜೆಟ್ ಅಧಿವೇಶನದಲ್ಲಿ, ಅದಾದ್ಮೇಲೆ ಈಗ ಮುಂಗಾರು ಅಧಿವೇಶನ ಆಯಿತು, ಈಗಲೂ ತರಲಿಲ್ಲ. ಅದಕ್ಕೊಂದು ಸಮಿತಿ ರಚನೆ ಮಾಡ್ತೀವಿ, ಅದರ ವರದಿ ಬರಬೇಕು. ಏನು ತರ್ತೀರ ನೀವು? ಒಂದಷ್ಟು ಕೋಟ್ಯಂತರ ಜನರಿಗೆ ನೋವಾದ್ಮೇಲೆ, ಅನ್ಯಾಯ ಆದಮೇಲೆ, ಒಂದಷ್ಟು ಜನರು ತಲೆಗಳು ಹಾಳಾದ ಮೇಲೆ ನೀವು ಸುಳ್ಳು ಸುದ್ದಿಗೊಂದು ಕಾಯ್ದೆನ ತಂದು, ಅದು ನೀವು ತರೋ ಕಾಯ್ದೆಗಳು ಹೆಂಗಿರ್ತಾವ ಗೊತ್ತಾ? ಯಾರೋ ಒಂದು ನಿಮ್ಮ ಪಕ್ಷ ವಿರೋಧ ಮಾಡಿದ್ರೆ ಅವನಿಗೆ ಆ ಕಾಯ್ದೆ ಅಪ್ಲೈ ಆಗುತ್ತೆ. ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತರು ಯಾರಿದ್ದಾರೆ ಅವ್ರೇನಾದ್ರೂ ಸ್ವಲ್ಪ ಸುದ್ದಿ ಮಾಡಿದ್ರೆ, ಅವ್ರೇನಾದ್ರೂ ಯಾರೋ ಒಬ್ಬ ಮತ್ತೊಬ್ಬ ಕೋಮಿನ ಕಾರ್ಯಕರ್ತನನ್ನ ಕೊಂದ್ರೆ, ಆಗ ಇಡೀ ಹಿಂದೂ ಕಾರ್ಯಕರ್ತರೇನಿದ್ರೆ ಅವ್ರ ಮನೆಗೆಲ್ಲ ನುಗ್ಗಿ ಅವರನ್ನ ರಾತ್ರೋರಾತ್ರಿ ಹೊರಗಡೆ ಕರ್ಕೊಬರೋದು, ರೌಡಿ ಶೀಟರ್ಗಳು ಮಾಡೋದು, ಆಮೇಲೆ ಅವ್ರನ್ನ ಗಡಿಪಾರ್ ಮಾಡೋದು ಮಾಡ್ತೀರಾ. ಅದೇ ಯಾರಾದ್ರೂ ಇನ್ನೊಂದು ಕೋಮಿನವನು ಹಿಂದೂ ಕಾರ್ಯಕರ್ತನನ್ನ ಕೊಂದ್ರೆ ಆಗ ನೀವು ಏನ್ ಮಾಡ್ತೀರಾ ಹೇಳಿ? ಬಾಯಿ ಮುಚ್ಕೊಂಡು ಸುಮ್ಮನಿರ್ತೀರ. ಇದಕ್ಕೇನೆ BJP ಬಡ್ಕೋತಾ ಇರೋದು. ಮತ್ತೆ ನಾವು ಇನ್ನೊಂದು ಕೋಮು ಅಂತ ಹೇಳಬೇಕು, ನಾವೇನಾದ್ರೂ ಆ ಧರ್ಮದ ಬಗ್ಗೆ ಹೇಳಂಗಿಲ್ಲ, ಹೇಳಿದ್ರೆ ನಮ್ಮ ಮೇಲೆ ಸುಮೋಟ ಹಾಕ್ತೀರಾ ನೀವು ಅಂತ ಸರ್ಕಾರ. ಈ ಸರ್ಕಾರ, ಈ ಯೂಟ್ಯೂಬರ್ಗಳು, ಈ ರಕ್ತನೇ ರಕ್ತದಾಹದಿಂದಿರೋರು, ನಿಮ್ಮ ಬಗ್ಗೆ ದೇವರೇ ಕಾಪಾಡಬೇಕಷ್ಟೇ. ಈ ರೀತಿಯ ಸುದ್ದಿಗಳನ್ನ, ವಿಚಾರ ವಿಶ್ಲೇಷಣೆಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.